ಹಲೋ, ನಮಸ್ಕಾರ ಎಲ್ಲರಿಗೂ. ಗೃಹಲಕ್ಷ್ಮಿ ಹಣ ಏನು ಪಡಿತಾ ಇದ್ರಿ ಅನ್ನೋರಿಗೆ ಒಂದು ಗುಡ್ ನ್ಯೂಸ್ ಅಲ್ಲ, ಒಂದು ಬ್ಯಾಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಏನಪ್ಪ ಒಂದು ಬ್ಯಾಡ್ ನ್ಯೂಸ್ ಅಂತಂದರೆ, ಗೃಹಲಕ್ಷ್ಮಿ ಹಣ ಈಗ ಆಲ್ರೆಡಿ ನಾನು ನಿನ್ನೆ ಮೊನ್ನೆ ಒಂದು ವೀಡಿಯೋನ ಅಪ್ಲೋಡ್ ಮಾಡಿದ್ದೆ. ಆಲ್ರೆಡಿ ಏನು ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣ ಆಲ್ರೆಡಿ ಬಿಡುಗಡೆ ಮಾ ಸಾರಿ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಬಿಡುಗಡೆ ಮಾಡ್ತಾ ಇದ್ದಾರಂತೆ. ಸೊ ನೀವು ಹೋಗ್ಬಿಟ್ಟು ನಿಮ್ಮ ಬ್ಯಾಂಕ್ ಖಾತೆಗೆ ಚೆಕ್ ಮಾಡ್ಕೊಳ್ಳಿ ಅಂಥೇಳಿ ನಾನು ಒಂದು ವೀಡಿಯೋವನ್ನು ಅಪ್ಲೋಡ್ ಕೂಡ ಮಾಡಿದ್ದೆ. ಆದರೆ ಈಗೀಗ ಇದೀಗ ಬಂದಿರೋಂಥ ಸುದ್ದಿ ಏನಪ್ಪ ಅಂತಂದರೆ, ಎರಡು ಲಕ್ಷ ಮಹಿಳೆಯರನ್ನ ಗೃಹಲಕ್ಷ್ಮಿ ಹಣದಿಂದ, ಅಂದರೆ ಗೃಹಲಕ್ಷ್ಮಿ ಹಣ ಏನು ಪಡ್ಕೊಳ್ತಾ ಇದ್ರು ಎರಡು ಲಕ್ಷ ಮಹಿಳೆಯರನ್ನ ಆ ಒಂದು ಅಪ್ಲಿಕೇಶನ್ನ ಕ್ಯಾನ್ಸಲ್ ಮಾಡಿದಾರಂತೆ. ಒಂದು ಮಾಹಿತಿ ಇದೀಗ ಬಂದಿರುವಂಥ ಸುದ್ದಿ ಅಂತಲೇ ಹೇಳ್ಬೋದು. ಏನಕ್ಕೆ ಆ ಒಂದು ಎರಡು ಲಕ್ಷ ಮಹಿಳೆಯರನ್ನ ಕ್ಯಾನ್ಸಲ್ ಮಾಡಿದ್ದಾರೆ, ಆ ಒಂದು ಕಾರಣ ಏನು ಅಂಥೇಳಿ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ನಿಮ್ಮಲ್ಲಿ ಯಾರಾದರೂ ಅಂಥವ್ರು ಇದ್ದರು ಅಂದರೆ, ಅಂದರೆ ನಿಮಗೇನಾದರೂ ಏನೋ ಇನ್ನೂ ಹನ್ನೊಂದನೇ ಕಂತಿನ ಮತ್ತು ಸಾರಿ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಇನ್ನೂ ಬಂದಿಲ್ಲ ಅಂತಂದರೆ, ಆ ಒಂದು ಲೀಸ್ಟಲ್ಲಿ ನೀವು ಏನಾದರೂ ಇದ್ರಿ ಅಂತಂದರೆ ನಿಮಗೆ ಇನ್ಮೇಲಿಂದ ಹಣ ಬರೋದಿಲ್ಲ ಅಂತಲೇ ಹೇಳ್ಬೋದು. ಸೊ ಅದಕ್ಕೆ ಯಾವುದೇ ರೀತಿ ಸೊಲ್ಯೂಷನ್ ಏನೂ ಹೇ ತಿಳಿಸ್ಕೊಟ್ಟಿಲ್ಲ ಏನೋ ಇದರಿಂದ. ಆದರೆ ಏನಕ್ಕೆ ಕ್ಯಾನ್ಸಲ್ ಮಾಡಿದ್ದಾರೆ ಅನ್ನೋ ಒಂದು ಸಂಪೂರ್ಣ ಮಾಹಿತಿಯನ್ನು ಅವರು ಹೇಳಿದ್ದಾರೆ. ಅಂದರೆ ಏನು ಕ್ಯಾನ್ಸಲ್ ಮಾಡಿದ್ದೀವಿ ಅನ್ನೋ ಒಂದು ಮಾಹಿತಿಯನ್ನು ಅವರು ಕೊಟ್ಟಿದ್ದಾರೆ. ಏನೋ ಒಂದು ಆ ಮಾಹಿತಿ ಅಂತೇಳಿ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವೆಲ್ಲ ಯಾರಾದರೂ ಗೃಹಲಕ್ಷ್ಮಿಯರಾಗಿದ್ದರೆ ತಪ್ಪದೇ ಈ ಒಂದು ವಿಡಿಯೋನ ಕಂಪ್ಲೀಟಾಗಿ ನೋಡಿ, ನಿಮಗೆ ಕೂಡ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ನಿಮ್ಮದೇನಾದರೂ ಒಂದು ಅಪ್ಲಿಕೇಶನ್ ಈ ಒಂದು ವಿಡಿಯೋ ಅಂದರೆ ಏನಾದರೂ ಈ ಥರ ಎರಡು ಲಕ್ಷ ಮಹಿಳೆಯರನ್ನ ಇದು ಕ್ಯಾನ್ಸಲ್ ಮಾಡಿರೋದ್ರಿಂದ ಅದರಲ್ಲಿ ಆ ಲಿಸ್ಟಲ್ಲಿ ನೀವೇನಾದರೂ ಇದ್ರಿ ಅಂತಂದರೆ ನಿಮಗೂ ಕೂಡ ಗೊತ್ತಾಗುತ್ತೆ, ಇನ್ನೂ ಗೃಹಲಕ್ಷ್ಮಿ ಹಣ ಬಂದಿಲ್ಲ ಅಂತ ಕಾಯ್ತಾ ಇದ್ದರೆ ನಿಮಗೂ ಕೂಡ ಗೊತ್ತಾಗುತ್ತೆ ಅಂತಲೇ ಹೇಳ್ಬೋದು. ಒಂದು ವಿಡಿಯೋ ತುಂಬ ಉಪಯೋಗ ಇರೋದ್ರಿಂದ ಯಾರೂ ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆಯ ತನಕ ನೋಡಿ. ನಿಮಗೆ ಕೊನೆಯ ತನಕ ನೋಡಿದ್ರೇ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗೋದು. ಹಾಗೆ ಹೊಸದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ಹೋಗ್ಬಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಮರೀದೆ ಒಂದು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಸರ್ಕಾರದಿಂದ ಬಂದಿರುವಂಥ ಹೊಸ ಅಪ್ಡೇಟ್ ಅಂತಲೇ ಹೇಳ್ಬೋದು, ಇದೀಗ ಬಂದಿರುವಂಥ ಅಪ್ಡೇಟ್ ಅಂತಲೇ ಹೇಳ್ಬೋದು. ಏನು ಹೇಳ್ತಾ ಇದ್ದಾರೆ ಅಂದರೆ, ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ತಿಳಿಸಿರುವಂಥದ್ದು ಏನಪ್ಪ ಅಂತಂದರೆ, ನಾವು ಎರಡು ಲಕ್ಷ ಮಹಿಳೆಯರನ್ನ ಅಂದರೆ ಏನು ಗೃಹಲಕ್ಷ್ಮಿ ಏನಿತ್ತು ಅಪ್ಲಿಕೇಶನ್ ಅದನ್ನು ಡಿಲೀಟ್ ಮಾಡಿದ್ದೀವಿ, ಅಂದರೆ ಕ್ಯಾನ್ಸಲ್ ಮಾಡಿದ್ದೀವಿ. ಇಷ್ಟು ದಿನವರೆಗೂ ಕೂಡ ನಾವು ಹಣವನ್ನು ಕೊಡ್ತಾ ಇದ್ವಿ ಅವರಿಗೆ. ಆದರೆ ಇದೀಗ ಮಾತ್ರ ಇನ್ಮೇಲಿಂದ ಅಂದರೆ ಏನು ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಏನು ಪಡ್ಕೋಬೇಕಿತ್ತು ಅಂತಹ ಮಹಿಳೆಯರು, ಅಂತಹ ಗೃಹಲಕ್ಷ್ಮಿಯರು, ಅವರಿಗೆ ಇನ್ಮೇಲಿಂದ ಹಣ ಬರಲ್ಲ ಅಂತ ಹೇಳಿ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ತಿಳಿಸಿರುವಂಥದ್ದು. ಮೊನ್ನೆಯಿಂದ ಏನು ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಆಲ್ರೆಡಿ ರಿಲೀಸ್ ಆಗಿದೆ. ನಾನು ಮುಂಚೆನೇ ಹೇಳಿದ್ದೆ, ಇನ್ನೂ ಎಷ್ಟು ಹಣ ಮಾತ್ರ ರಿಲೀಸ್ ಮಾಡಿರ್ತಾರೆ, ಅವರಿಗೆ ಒಂದೇ ಸರಿ ಪೂರ್ತಿ ಹಣ ಬಂದಿರಲ್ಲ. ಹಾಗೆ ಯಾವ್ಯಾವ ಜಿಲ್ಲೆಗಳಿಗೆ ಕೂಡ ಹಣವನ್ನು ಏನು ರಿಲೀಸ್ ಮಾಡಿದ್ದಾರೆ ಅನ್ನೋದನ್ನು ಕೂಡ ನಾನು ತಿಳಿಸ್ಕೊಟ್ಟಿದ್ದೆ. ಯಾವ್ಯಾವ ಜಿಲ್ಲೆಗಳಿಗೆ ಹಣ ಬರ್ತಾ ಇದೆ ಅಂತಲೂ ಕೂಡ ನಾನು ತಿಳಿಸ್ಕೊಟ್ಟಿದ್ದೆ. ಆ ಒಂದು ಜಿಲ್ಲೆಗಳಲ್ಲಿ ನೀವು ಇದ್ರಿ ಅಂತಂದರೆ ಹೋಗ್ಬಿಟ್ಟು ಕೊನೆ ಹೋಗ್ಬಿಟ್ಟು ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಚೆಕ್ ಮಾಡ್ಕೊಳ್ಳಿ. ಸರಿ, ನಿಮ್ಮ ಹತ್ರದಲ್ಲಿಂದ ಬ್ಯಾಂಕ್ ಹೋಗ್ಬಿಟ್ಟು ನಿಮ್ಮ ಒಂದು ಅಕೌಂಟ್ನ ಚೆಕ್ ಮಾಡಿಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ ಹಣ ಬಂದಿದೆಯೋ ಇಲ್ವೋ ಅಂತ ಹೇಳಿ ಅಂತ ನಾನು ತಿಳಿಸಿದೆ. ಆ ಒಂದು ಲೀಸ್ಟಲ್ಲಿ ಕೂಡ ನೀವು ಇದ್ರಿ ಅಂದರೆ, ಅಂದರೆ ಆಲ್ರೆಡಿ ಬಂದಿರುತ್ತೆ ಹಣ. ಇನ್ನೇನಾದರೂ ನಿಮಗೆ ಬಂದಿಲ್ಲ ಅಂತಂದರೆ, if in case ನಿಮಗೆ ಇನ್ನೂ ಬಂದಿಲ್ಲ, ಹಣ ಬಂದಿಲ್ಲ ಅಂತಂದರೆ ಆ ಒಂದು ಲೀಸ್ಟಲ್ಲಿ ನೀವು ಇರ್ಬೋದು ಅಂತಲೇ ಹೇಳ್ಬೋದು. ಇನ್ಮೇಲಿಂದ ಕೂಡ ನಿಮಗೆ ಹಣ ಬರ್ದೇನೂ ಇರ್ಬೋದು. ಏನಕ್ಕೆ ಹಣ ಬರ್ತಾಯಿಲ್ಲ, ಈಗ ಸಡನ್ನಾಗಿ ಏನು ಕ್ಯಾನ್ಸಲ್ ಮಾಡುವಂಥದ್ದು ಅಗತ್ಯ ಏನಿತ್ತು? ಮೊನ್ನೆ ತಾನೇ ಹೇಳಿದ್ರಲ್ವ, ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ತಿಳಿಸಿರೋವಂಥದ್ದು ಒಂದು ಪ್ರೆಸ್ ಮೀಟಲ್ಲೇನು ಏನು ಹೋಲ್ಡಲ್ಲಿ ಇಟ್ಟಿದ್ವಿ, ಏನು ಇಷ್ಟೊಂದು ಪ್ರಾಬ್ಲಮ್ ಆಗಿತ್ತು ಅಂತೇಳಿ ಏನು ಅಪ್ಲಿಕೇಶನ್ಗಳನ್ನ ಹೋಲ್ಡಲ್ಲಿ ಇಟ್ಟಿದ್ವಿ ಅಂದರೆ ಒಂದು ಕಂತಿನ ಹಣ ಕೂಡ ಪಡ್ಕೊಳ್ದೇ ಇರೋವಂಥವ್ರು ಯಾರೆಲ್ಲ ಇದ್ದಾರೆ ಅವರ ಒಂದು ಅಪ್ಲಿಕೇಶನ್ ಪ್ರಾಬ್ಲಮ್ ಆಗಿಬಿಟ್ಟು ನಾವು ಹೋಲ್ಡಲ್ಲಿ ಇಟ್ಟಿದ್ವಿ. ಆದರೆ ಏನಾಗ್ತದೆ, ಇವಾಗ ನಾವೆಲ್ಲದನ್ನು ಕೂಡ ಸರಿ ಮಾಡಿಬಿಟ್ಟು ಇನ್ಮೇಲಿಂದ ಅವ್ರಿಗೆ ಹಣವನ್ನು ಕೂಡ ನಾವು ಹಾಕ್ತಾ ಇದ್ದೀವಿ ಅಂತಲೂ ಕೂಡ ತಿಳಿಸಿದರು ಏನು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ. ಆದರೆ ಇದೀಗ ಏನಾಗ್ತದೆ ಅಂದರೆ ಸಡನ್ನಾಗಿ ಬಂದಿರುವಂಥ ಸುದ್ದಿ ಏನಪ್ಪ ಅಂದರೆ, ಸೊ ಏನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಏನೋ ಬಂದಿರುವಂಥ ಸುದ್ದಿ ಏನಪ್ಪ ಅಂದರೆ ಎರಡು ಲಕ್ಷ ಮಹಿಳೆಯರನ್ನ ನಾವು ಕ್ಯಾನ್ಸಲ್ ಮಾಡಿದ್ದೀವಿ, ಅಂದರೆ ಅವರ ಒಂದು ಅಪ್ಲಿಕೇಶನ್ನ ಕ್ಯಾನ್ಸಲ್ ಮಾಡಿದ್ದೀವಿ. ಗೃಹಲಕ್ಷ್ಮಿ ಹಣ ಏನು ಮುಂಚೆ ಏನು ಬರಬೇಕಿತ್ತು ಆವಾಗ ಕೂಡ ಏನು ತುಂಬ ಏನು ಎಷ್ಟೋ ಜನ ಹೇಳ್ತಾಯಿದ್ರು ನಮಗೆ ಆ ಒಂದೇ ಏನು ಒಂದನೇ ಕಂತಿನ ಹಣ ಕೂಡ ಬಂದಿಲ್ಲ, ಅಥವಾ ಎರಡು ಮೂರು ಬಂತು, ಮೂರು ನಾಲ್ಕು ಕಂತಿನ ಹಣ ಬಂದಿಲ್ಲ ಅಂತೇಳಿ ಸಾಕಷ್ಟು ಒಂದು ಇಶ್ಯೂಸ್ ನಡೀತಿದೆ ಅಂತಲೇ ಹೇಳ್ಬೋದು. ಸಾಕಷ್ಟು ಜನ ಈ ಒಂದು ಕಂಪ್ಲೇಂಟ್ನ ಮಾಡ್ತಾಯಿದ್ರು. ಆಗ ಸರ್ಕಾರದವ್ರು ಏನು ಮಾಡಿದ್ರು, ಇದಕ್ಕೆ ಸೊಲ್ಯೂಷನ್ ಕೂಡ ಕಂಡುಬಿಟ್ಟು ಹೇಳ್ತಾಯಿದ್ರು, ನೀವೇನಾದರೂ ಏನೋ ಇ ಕೆ ವೈ ಸಿ ಮಾಡಿಸಿಲ್ಲ ಅಂದರೆ ಮಾಡಿಸ್ಬಿಟ್ಟು, ನಿಮ್ಮ ಆಧಾರ್ ಕಾರ್ಡ್ನ ಹೋಗ್ಬಿಟ್ಟು ಬ್ಯಾಂಕ್ ಖಾತೆಗೆ ಲಿಂಕ್ ಮಾಡಿಸಿಲ್ಲ ಅಂದರೆ ಅದನ್ನು ಕೂಡ ಮಾಡಿಸಿ, ಹಾಗೆ ನೀವೇನಾದರೂ N P C I mapping ಮಾಡಿಸಿಲ್ಲ ಅಂದರೆ ಅದನ್ನು ಕೂಡ ಮಾಡಿಸಿ. ಸೊ ತುಂಬ ಒಂದು ಸೊಲ್ಯೂಷನ್ನ ಕೂಡ ಸರ್ಕಾರದವರು ಪಾಪ ಎಲ್ಲ ಮಾಡಿಬಿಟ್ಟು ಕೂಡ ಹೇಳ್ತಾಯಿದ್ರು, ಈ ಥರ ಒಂದು ಮಾಡಿಸಿ ನಿಮಗೆ ಇನ್ಮೇಲಿಂದ ಹಣ ಬರುತ್ತೆ ಹಣ ಬರುತ್ತೆ ಅಂತೇಳಿ. ಸಾಕಷ್ಟು ಜನ ಕೂಡ ಮಾಡಿಸಿದ್ರು, ಮಾಡಿಸ್ಬಿಟ್ಟು ಕೂಡ ಅವರಿಗೆ ಹಣ ಕೂಡ ಬಂದು ಬಂದಿರೋದು ಉಂಟು. ಆದರೆ ಏನಪ್ಪ ಅಂದರೆ ಲಾಸ್ಟಲ್ಲಿ ಇನ್ನೊಂದು ಟ್ಯಾಕ್ಸ್ ಪೇಯರ್ ಏನಾದರೂ ಆಗಿದ್ರಿ ಅಂತಂದರೆ ಅಂಥವ್ರಿಗೆ ಯಾವುದೇ ಕಾರಣಕ್ಕೂ ಕೂಡ ಹಣ ಬರಲ್ಲ ಅಂತೇಳಿ ಕೂಡ ಕಡಾ ಖಂಡಿತವಾಗ್ಲೂ ಕೂಡ ಒಂದು ಮೆನ್ಷನ್ ಮಾಡಿ ಕೂಡ ಹೇಳಿದರು. ನೀವೇನಾದರೂ ಟ್ಯಾಕ್ಸ್ ಪೇಯರ್ ಆಗಿದ್ರಿ ಅಂತಂದರೆ ಅಂಥವ್ರಿಗೆ ಹಣ ಬರೋದೇ ಇಲ್ಲ ಅಂತಲೂ ಕೂಡ ಹೇಳಿದರು. ಆದರೆ ಜನ ಏನು ಮಾಡಿದ್ದಾರೆ ಅಂತಂದರೆ, ಅಂದರೆ ಈ ಥರ ಸುಳ್ಳು ಅಪ್ಲಿಕೇಶನ್ ಅಂತ ಹೇಳ್ತಾರಲ್ಲ, ಏನೋ ಮೋಸ ಮಾಡಿಬಿಟ್ಟು ಅಪ್ಲಿಕೇಶನ್ ಹಾಕೋದು ಅಂತ ಆ ಥರ ಮಾಡಿಬಿಟ್ಟಿದ್ದಾರೆ. ಅಂದರೆ ಅವ್ರು ಟ್ಯಾಕ್ಸ್ ಪೇಯರ್ ಆಗಿದ್ದರೂ ಕೂಡ ಅವ್ರು ಏನು ಮಾಡಿಬಿಟ್ಟಿದ್ದಾರೆ, ಅಪ್ಲಿಕೇಶನ್ ಹಾಕ್ಬಿಟ್ಟಿದ್ದಾರೆ. ಅದ್ರ ಮುಂಚೆನೂ ಕೂಡ ಒಂದಿತ್ತು, ಏನೋ ಅಲ್ಲಿ ಒಂದು ಕಚೇರಿ ಅಂತಲೂ ಇರುತ್ತೆ, ಆ ಒಂದು ಕಚೇರಿಗೂ ಕೂಡ ಹೋಗ್ಬಿಟ್ಟು ನೀವು ನೀವೇನಾದರೂ ಟ್ಯಾಕ್ಸ್ ಪೇಯರ್ ಆಗಿದ್ರಿ ಅಂತಂದರೆ ಅದರಿಂದ ನಿಮ್ಮ ಹೆಸರನ್ನು ಕೂಡ ತೆಗೆಸ್ಬಿಟ್ಟು ನೀವು ಈ ಒಂದು ಯೋಜನೆಗೆ ಅಪ್ಲೈನ ಮಾಡ್ಬೋದು, ಅಪ್ಲಿಕೇಶನ್ ಹಾಕ್ಬೋದು ಅಂತಲೂ ಕೂಡ ತಿಳಿಸ್ಕೊಟ್ಟಿದ್ರು. ಆ ರೀತಿಯಲ್ಲಿ ಕೂಡ ನಾನು ಹಿಂದಿನ ವಿಡಿಯೋದಲ್ಲೂ ಕೂಡ ತಿಳಿಸ್ಕೊಟ್ಟಿದ್ದೆ, ಅದು ಯಾವ ಆಫೀಸ್ ಅನ್ನೋದನ್ನು ಕೂಡ ನಾನು ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಬೇಕಿದ್ದರೆ ಅಂತಂದರೆ ನೀವೇನಾದರೂ ಟ್ಯಾಕ್ಸ್ ಪೇಯರ್ ಆಗಿದ್ರಿ ಅಂತಂದರೆ ಇದರಿಂದ ಏನೋ ನಿಮಗೂ ಕೂಡ ಕ್ಯಾನ್ಸಲ್ ಮಾಡಿಸ್ಕೊಬಿಟ್ಟು ಹಣ ಪಡ್ಕೋಬೇಕು ಅಂತಂದರೆ ಅದನ್ನು ಬೇಕಿದ್ದರೆ ನಾನು ಡಿಸ್ಕ್ರಿಪ್ಷನಲ್ಲಿ ತಿಳಿಸ್ಕೊಟ್ಟಿದ್ದೆ, ಲಿಂಕ್ ಹಾಕಿರ್ತೀನಿ, ನೀವು ಅಲ್ಲೋಗ್ಬಿಟ್ಟು ಕೂಡ ಚೆಕ್ ಮಾಡ್ಕೋಬೋದು. ಸೊ ಆ ಥರ ಕೂಡ ಆಪ್ಷನನ್ನು ಕೊಟ್ಟಿದ್ದರು. ಆದರೆ ಜನ ಏನು ಮಾಡಿಬಿಟ್ಟಿದ್ದಾರೆ, ಎಲ್ಲ ಗೃಹಲಕ್ಷ್ಮಿಯರು ಏನು ಮಾಡಿಬಿಟ್ಟಿದ್ದಾರೆ ಅಂದರೆ ಕೆಲವೊಂದು ಏನು ಎರಡು ಲಕ್ಷ ಮಹಿಳೆಯರಿದ್ದಾರೆ ಅಂಥವ್ರು ಮಾತ್ರ ಏನು ಮಾಡಿದ್ದಾರೆ ಅಂದರೆ ಟ್ಯಾಕ್ಸ್ ಪೇಯರ್ ಆಗಿದ್ದರೂ ಕೂಡ ಅದನ್ನು ಕ್ಯಾನ್ಸಲ್ ಮಾಡಿಸದೆ ಡೈರೆಕ್ಟಾಗಿ ಈ ಒಂದು ಯೋಜನೆಗೆ ಅಪ್ಲೈನ ಮಾಡಿಬಿಟ್ಟಿದ್ದಾರೆ. ಎಲ್ಲ ಒಂದು ಅಪ್ಲಿಕೇಶನ್ಗಳನ್ನು ಚೆಕ್ ಮಾಡಿ ಎಲ್ಲ ಏನೋ ಕರೆಕ್ಟಾಗಿ ನೋಡಿಬಿಟ್ಟು ಇವಾಗ ಏನು ಮಾಡಿದ್ದಾರೆ ಅಂದರೆ ಎರಡು ಲಕ್ಷ ಮಹಿಳೆಯರನ್ನ ಇದು ಮಾಡಿದ್ದಾರೆ. ಅಂಥವರೆಲ್ಲ ಏನು ಎರಡು ಲಕ್ಷ ಮಹಿಳೆಯರಿರ್ತಾರೆ ಅಂಥವರೆಲ್ಲರೂ ಕೂಡ ಟ್ಯಾಕ್ಸ್ ಪೇಯರ್ ಆಗಿರೋದ್ರಿಂದ ಆ ಒಂದು ಎರಡು ಲಕ್ಷ ಮಹಿಳೆಯರನ್ನ ಕ್ಯಾನ್ಸಲ್ ಮಾಡಿದ್ದೀವಿ ಅಂತ ಹೇಳಿ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ತಿಳಿಸಿರುವಂಥದ್ದು. ನೀವು ಯಾರಾದರೂ ಅಂದರೆ ನೀವು ಯಾರಾದರೂ ಟ್ಯಾಕ್ಸ್ ಪೇಯರ್ ಆಗಿದ್ರಿ ಅಂತಂದರೆ ನಾನು ಬೇಕಿದ್ದರೆ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಆ ಒಂದು ಆಫೀಸ್ಗೂ ಕೂಡ ಹೋಗ್ಬಿಟ್ಟು ನೀವು ಅಲ್ಲಿ ನಿಮ್ಮ ಒಂದು ಟ್ಯಾಕ್ಸ್ ಪೇಯರ್ ಏನಿರ್ತೀರ ಅದನ್ನು ಅದರಿಂದ ಕೂಡ ಕ್ಯಾನ್ಸಲ್ ಮಾಡಿಸ್ಕೋಬೋದು. ನಿಮ್ಮ ಹೆಸರನ್ನ ಕ್ಯಾನ್ಸಲ್ ಮಾಡಿಸ್ಕೊಂಡು ಕೂಡ ಈ ಒಂದು ಯೋಜನೆಗೆ ನೀವು ಅಪ್ಲೈಯನ್ನು ಮಾಡ್ಬೋದು. ಅದನ್ನು ಮಾಡಿದ್ರೆ ನಿಮಗೆ ಮುಂದಿನ ಹಣ ಕೂಡ ಬರುತ್ತೆ ಅಂತಲೇ ಹೇಳ್ಬೋದು.
ಸೊ ಈ ರೀತಿಯಾಗಿ ಏನು ಎರಡು ಲಕ್ಷ ಮಹಿಳೆಯರನ್ನ ಕ್ಯಾನ್ಸಲ್ ಮಾಡಿದಾರಂತೆ. ಇದು ಇವತ್ತಿನ ಸುದ್ದಿ ಅಂತಲೇ ಹೇಳ್ಬೋದು, ಇದು ಇವತ್ತಿನ ಅಪ್ಡೇಟ್ ಅಂತಲೇ ಹೇಳ್ಬೋದು. ಗೃಹಲಕ್ಷ್ಮಿ ಅಪ್ಡೇಟ್ ಏನಿದೆ ಅದು ಇವತ್ತಿನ ಎರಡು ಲಕ್ಷ ಮಹಿಳೆಯರನ್ನ ಇವತ್ತಿಂದ ಕ್ಯಾನ್ಸಲ್ ಮಾಡಿದ್ದೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ನೀವೇನಾದರೂ ಟ್ಯಾಕ್ಸ್ ಪೇಯರ್ ಆಗಿದ್ದರೆ ಅಂದರೆ ಕ್ಯಾನ್ಸಲ್ ಮಾಡಿಸ್ಕೊಂಡು ಮತ್ತೆ ರೀ ಅಪ್ಲೈ ಮಾಡ್ಬೋದೇನೋ, ಅದ್ರ ಬಗ್ಗೆ ಏನು ಇನ್ಫಾರ್ಮೇಷನ್ ಇಲ್ಲ. ಆದರೆ ಟ್ಯಾಕ್ಸ್ ಪೇಯರ್ ಆಗಿದ್ರೆ ಅದನ್ನು ಕ್ಯಾನ್ಸಲ್ ಮಾಡ್ಕೊಳ್ಳೋದಂತೂ ನಾನು ಕೆಳ ಕೆಳಗೆ ಒಂದು ವೀಡಿಯೋದಲ್ಲಿ ತಿಳಿಸಿರ್ತೀನಿ, ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ನೀವು ಬೇಕಿದ್ದರೆ ಅಲ್ಲೊಂದ್ಸರಿ ಹೋಗಿ ಚೆಕ್ ಮಾಡ್ಕೊಳ್ಳಿ. ಗೊತ್ತಾಯ್ತಲ್ಲ ಇವತ್ತಿನ ವೀಡಿಯೋ ಏನಪ್ಪ ಅಂತಂದರೆ, ಏನು ಏನಕ್ಕೆ ಎರಡು ಲಕ್ಷ ಮಹಿಳೆಯರನ್ನ ಕ್ಯಾನ್ಸಲ್ ಮಾಡಿದ್ದಾರೆ ಅನ್ನೋ ಒಂದು ಸಂಪೂರ್ಣ ಮಾಹಿತಿಯನ್ನು ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಏನಾದರೂ ಟ್ಯಾಕ್ಸ್ ಪೇಯರ್ ಯಾರಾದರೂ ನಿಮಗೆ ಗೊತ್ತಿರೋವಂಥವ್ರು ಇದ್ದರೆ ಅವರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗಲಿ. ಅದರಿಂದ ಯಾವ ಥರ ಮುಕ್ತಿನ ಹೊಂದ್ಬೋದು ಮತ್ತು ರೀ ಅಪ್ಲೈ ಮಾಡ್ಬೋದಾ ಅದನ್ನು ಕೂಡ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಅವ್ರಿಗೆ ಶೇರ್ ಮಾಡಿ. ಹಾಗೆ ಮರೀದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ. ನೀವೇನಾದರೂ ಟ್ಯಾಕ್ಸ್ ಪೇಯರ್ ಆಗಿದ್ರಿ ಅಂತಂದರೆ ಅಥವಾ ಇನ್ನೂ ನಿಮಗೆ ಹನ್ನೊಂದನೇ ಕಂತಿನ ಹಣ ಮತ್ತು ಹದಿಮೂರನೇ ಕಂತಿನ ಹಣ ಬಂದಿಲ್ಲ ಅಂತಂದರೆ ಅಂಥವ್ರು ಕಮೆಂಟ್ ಮುಖಾಂತರ ತಿಳಿಸಿ. ಮರೀದೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ.